ಹಾಯ್, ನಮಸ್ತೆ ವೀಕ್ಷಕರೇ, karunadu vandane YouTube ಚಾನಲ್ಗೆ ಸ್ವಾಗತ, ಆತ್ಮೀಯ ಸ್ವಾಗತ. ಇಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಸುವರ್ಣ ಅವಕಾಶ ಇಲ್ಲಿ ದೊರೆಯಲಿದೆ. ಅದು ಏನು ಅನ್ನೋದನ್ನ ನೋಡಿದ್ರೆ, ಫ್ರೀ ಕಂಪ್ಯೂಟರ್ ಟ್ರೈನಿಂಗ್ ಕಂಪ್ಯೂಟರ್ DTP ತರಬೇತಿಗೆ ಅರ್ಜಿಯನ್ನ ಆಹ್ವಾನಿಸಲಾಗಿದೆ. ಸೊ ಯಾವ ರೀತಿ ತರಬೇತಿ ಇರುತ್ತೆ, ಎಲ್ಲಿ ಈ ತರಬೇತಿಯನ್ನ ನಡೆಸಲಾಗ್ತಾ ಇದೆ, ಯಾವ ಸಂಸ್ಥೆ ವತಿಯಿಂದ ಈ ಒಂದು ತರಬೇತಿಯನ್ನ ನಡೆಸಲಾಗ್ತಾ ಇದೆ, ಇದರೆಲ್ಲರ ಬಗೆಗಿನ ಹೆಚ್ಚಿನ ಮಾಹಿತಿಗಾಗಿ ಈ ವಿಡಿಯೋವನ್ನ ಸಂಪೂರ್ಣವಾಗಿ ಪ್ರಾರಂಭದಿಂದ ಕೊನೆಯವರೆಗೆ ದಯವಿಟ್ಟು ವೀಕ್ಷಿಸಿ. ಸೊ ಹೆಚ್ಚಿನ ಮಾಹಿತಿಗಳನ್ನ ನೋಡ್ತಾ ಹೋಗೋಣ. ಇಲ್ಲಿ ಕೆನರಾ ಬ್ಯಾಂಕ್ ಗ್ರಾಮೀಣ ಸ್ವ ಉದ್ಯೋಗ ತರಬೇತಿ ಕೇಂದ್ರದಿಂದ ಕಂಪ್ಯೂಟರ್ DTP computer training ಕ್ಷೇತ್ರದಲ್ಲಿ ಕೌಶಲ್ಯವನ್ನ ಪಡೆಯಲು ಆಸಕ್ತಿಯನ್ನ ಹೊಂದಿರುವ ಅಭ್ಯರ್ಥಿಗಳಿಗೆ ಉಚಿತವಾಗಿ ವಸತಿ ಸಹಿತ ಒಟ್ಟು 45 ದಿನಗಳ ಕಂಪ್ಯೂಟರ್ DTP ತರಬೇತಿಗೆ ಅರ್ಜಿಯನ್ನ ಇಲ್ಲಿ ಆಹ್ವಾನಿಸಲಾಗಿದೆ. ಇಂದಿನ ಡಿಜಿಟಲ್ ಯುಗದಲ್ಲಿ ಕಂಪ್ಯೂಟರ್ ಬಳಕೆ ಮಾಡುವ ಕ್ಷೇತ್ರವು ದಿನೇ ದಿನೇ ಹೆಚ್ಚುತ್ತಿದ್ದು, ಈ ಕ್ಷೇತ್ರದಲ್ಲಿ ಕೌಶಲ್ಯವನ್ನ ಹೊಂದಿರುವ ಅಭ್ಯರ್ಥಿಗಳಿಗೆ ಹೆಚ್ಚು ಬೇಡಿಕೆಯೂ ಸಹ ಇರುತ್ತದೆ. ಇದಕ್ಕಾಗಿ ತರಬೇತಿಯನ್ನ ಕಂಪ್ಯೂಟರ್ DTP training ಪಡೆಯಲು ಆಸಕ್ತರಿಗೆ ಇದೊಂದು ಸುವರ್ಣ ಅವಕಾಶವಾಗಿದೆ. ಸೊ ಇಲ್ಲಿ ಈ ತರಬೇತಿಯನ್ನ ಎಲ್ಲಿ ನಡೆಸಲಾಗ್ತಾ ಇದೆ, ತರಬೇತಿಯ ಆರಂಭ ದಿನಾಂಕ ಏನು, ಅರ್ಜಿಯನ್ನ ಸಲ್ಲಿಸುವ ವಿಧಾನದ ಬಗ್ಗೆ ಏನು, ಮತ್ತೆ ಯಾರೆಲ್ಲ ಈ ಅರ್ಜಿಯನ್ನ ಸಲ್ಲಿಸಬಹುದು, ಈ ತರಬೇತಿ ಯಾವ ರೀತಿ ಪಡೆಯಬಹುದು ಎನ್ನುವ ಸಂಪೂರ್ಣ ಮಾಹಿತಿಗಾಗಿ ದಯವಿಟ್ಟು ಯಾರೆಲ್ಲ ಹೊಸದಾಗಿ ಈ karunadu vandane YouTube channel ವೀಕ್ಷಿಸುತ್ತಿದ್ದೀರೋ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವೀಕ್ಷಿಸುವ ವೀಕ್ಷಕರಿಗೆ ಕಳಕಳಿಯ ವಿನಂತಿ, ದಯವಿಟ್ಟು ಈಗಲೇ karunadu vandane YouTube channel subscribe ಮಾಡಿ. ಜೊತೆಗೆ ಪಕ್ಕದಲ್ಲಿರೋ ಬೆಲ್ ನೋಟಿಫಿಕೇಶನ್ ಸಹ ಆನ್ ಮಾಡಿ, ಲೇಟೆಸ್ಟ್ ಅಪ್ಡೇಟ್ಸ್ ಗಳನ್ನ ಫಟ್ ಅಂತ ಪಡೆಯಬಹುದಾಗಿದೆ. ಸೊ ಇಲ್ಲಿ ಹೆಚ್ಚಿನ ಮಾಹಿತಿಗಳನ್ನ ನೋಡ್ತಾ ಹೋಗೋದಾದ್ರೆ, ಅರ್ಜಿ ಯಾವ ರೀತಿ ಸಲ್ಲಿಸಬೇಕು, ಏನೆಲ್ಲ ಷರತ್ತುಗಳಿವೆ ಅನ್ನೋದನ್ನ ನೋಡಿದ್ರೆ, ತರಬೇತಿಯಲ್ಲಿ ಭಾಗವಹಿಸಲು ಅರ್ಜಿದಾರರ ವಯಸ್ಸು 18ರಿಂದ 45 ವರ್ಷದ ಒಳಗಾಗಿರ್ಬೇಕು. ಅರ್ಜಿದಾರರಿಗೆ ಕನ್ನಡ ಭಾಷೆಯನ್ನ ಓದಲು ಮತ್ತೆ ಬರೆಯಲು ಬರುವುದು ಕಡ್ಡಾಯವಾಗಿರುತ್ತದೆ. ಅರ್ಜಿದಾರರ ಅಭ್ಯರ್ಥಿಯು ಗ್ರಾಮೀಣ ಭಾಗದಲ್ಲಿ ನೆಲೆಸಿರುವ BPL card ಹೊಂದಿರಬೇಕು ಅಂತ ತಿಳಿಸ್ತಾ ಇದ್ದಾರೆ. ಅರ್ಜಿದಾರರಿಗೆ ತರಬೇತಿಯಲ್ಲಿ ಪಾಲ್ಗೊಳ್ಳಲು ಪ್ರಥಮ ಆದ್ಯತೆಯನ್ನ ನೀಡಲಾಗ್ತದೆ. ಅಂದ್ರೆ BPL ಇರುವಂತವರಿಗೆ ಇಲ್ಲಿ ಪ್ರಥಮ ಆದ್ಯತೆಯನ್ನ ನೀಡಲಾಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ತರಬೇತಿ ನೀಡುವ ಸಂಸ್ಥೆಯು ಪ್ರಕಟಣೆಯಲ್ಲಿ ಸೂಚಿಸಲಾಗಿದೆ ಅಂತ ತಿಳಿಸ್ತಾ ಇದ್ದಾರೆ. ಇದರ ಬಗ್ಗೆ ತರಬೇತಿ ಪೂರ್ಣಗೊಳಿಸಿದ ನಂತರ ಸ್ವ ಉದ್ಯೋಗ ಆರಂಭಿಸಲು ಆಸಕ್ತಿಯನ್ನ ಹೊಂದಿರಬೇಕು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅರ್ಜಿದಾರರು ಕರ್ನಾಟಕದ ಖಾಯಂ ನಿವಾಸಿಯಾಗಿರ್ಬೇಕು ಅಂತ ತಿಳಿಸ್ತಾ ಇದ್ದಾರೆ. ಸೊ ಇಲ್ಲಿ ಯಾವ ಸಂಸ್ಥೆ ಈ ಒಂದು ತರಬೇತಿಯನ್ನು ನಡೆಸ್ತಾರೆ ಅನ್ನೋದನ್ನ ನೋಡಿದ್ರೆ, ಕೆನರಾ ಬ್ಯಾಂಕ್ ಗ್ರಾಮೀಣ ಸ್ವ ಉದ್ಯೋಗ ತರಬೇತಿ ಸಂಸ್ಥೆ, ಇಂಡಸ್ಟ್ರಿಯಲ್ ಏರಿಯಾ, ಹೆಗಡೆ ರಸ್ತೆ, ಕುಮಟಾ, ಉತ್ತರ ಕನ್ನಡ ಜಿಲ್ಲೆ 581343. ಈ ಅಡ್ರೆಸ್ ನ ತಾವು ಪಾಸ್ ಮಾಡಿ ಸ್ಕ್ರೀನ್ ಶಾಟ್ ತೆಗೆದುಕೊಳ್ಳಿ. ಏಕೆಂದ್ರೆ ಇಲ್ಲಿ ಆಫ್ಲೈನ್ ಮುಖಾಂತರ ಮತ್ತೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ ಈ ಒಂದು ತರಬೇತಿ ಪಡೆಯಲು. ಆದ್ರೆ ಮುಖ್ಯವಾಗಿ ಆನ್ಲೈನ್ ನಲ್ಲಿ ಅರ್ಜಿ ಸಲ್ಲಿಸಲು ಲಿಂಕ್ ಇಲ್ಲಿ ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ. ಸೊ ಆಫ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಈ ಒಂದು ನಾನು ಏನ್ ಹೇಳಿದೆ ಆ ವಿಳಾಸವನ್ನ ಸ್ಕ್ರೀನ್ ಶಾಟ್ ಅಥವಾ ಪಾಸ್ ಮಾಡಿ ನೋಟ್ ಡೌನ್ ಮಾಡ್ಕೊಳ್ಳಿ. Computer DTP, Corel Draw, Photoshop, page maker, basic computer ಎಲ್ಲ ತರಬೇತಿಯನ್ನ ನೀಡಲಾಗ್ತಾ ಇದೆ. ತರಬೇತಿ ದಿನಾಂಕ ನೋಡೋದಾದ್ರೆ 8 ಮೇ 2025ರಿಂದ ಪ್ರಾರಂಭವಾಗುತ್ತೆ ತರಬೇತಿ. ಮತ್ತೆ 18 ಜೂನ್ 2025ರವರೆಗೆ ಈ ಒಂದು ತರಬೇತಿ ನಡೆಸಲಾಗ್ತದೆ. ಅಭ್ಯರ್ಥಿಗಳಿಗೆ ಏನೆಲ್ಲ ಬೇಕು ಅನ್ನೋದನ್ನ ನೋಡಿದ್ರೆ, ಅಭ್ಯರ್ಥಿಗಳು 4 ಪಾಸ್ಪೋರ್ಟ್ ಸೈಜ್ ಫೋಟೋವನ್ನ ಮತ್ತೆ bank passbook, ration card, Aadhaar card, PAN card ಇವುಗಳ ಜೆರಾಕ್ಸ್ ಪ್ರತಿಯನ್ನ ತಪ್ಪದೆ ತರಬೇಕು ಅಂತ ತಿಳಿಸ್ತಾ ಇದ್ದಾರೆ. ಗ್ರಾಮೀಣ ಭಾಗದ BPL ಅಭ್ಯರ್ಥಿಗಳಿಗೆ ಮೊದಲ ಆದ್ಯತೆ ನೀಡಲಾಗುವುದು ಅಂತ ತಿಳಿಸ್ತಾ ಇದ್ದಾರೆ. ವಯೋಮಿತಿ ಮೇಲೆ ತಿಳಿಸಿದ ಹಾಗೆ 18ರಿಂದ 45 ವರ್ಷಗಳು. ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಅವರ ಫೋನ್ ನಂಬರ್ಗಳನ್ನ ಕೊಟ್ಟಿದ್ದಾರೆ. ತಾವು ಇದನ್ನು ಸಹ ಪಾಸ್ ಮಾಡಿ ಸ್ಕ್ರೀನ್ ಶಾಟ್ ತೆಗೆದುಕೊಳ್ಳುವುದರ ಮೂಲಕ ಅಥವಾ ನೋಟ್ ಮಾಡಿಕೊಳ್ಳುವುದರ ಮೂಲಕ ಹೆಚ್ಚಿನ ಮಾಹಿತಿಯನ್ನ ಇಲ್ಲಿ ಕಾಲ್ ಮಾಡಿ ಪಡೆಯಬಹುದಾಗಿದೆ. ಸಂಪೂರ್ಣವಾದ ಉಚಿತ ತರಬೇತಿ ಇರುತ್ತೆ. ದಿನದ ಕಂಪ್ಯೂಟರ್ ಡಿ.ಟಿ.ಪಿ ತರಬೇತಿಯು ಸಂಪೂರ್ಣವಾಗಿ ಉಚಿತವಾಗಿದ್ದು ಯಾವುದೇ ರೀತಿಯ ಶುಲ್ಕವನ್ನ ಇಲ್ಲಿ ಪಾವತಿ ಮಾಡುವಂತಿಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಅರ್ಜಿದಾರರು ತರಬೇತಿ ವಾಸ್ತವ್ಯ ಮಾಡಲು ಉಚಿತ ವಸತಿ ಮತ್ತೆ ಊಟದ ವ್ಯವಸ್ಥೆಯನ್ನ ತರಬೇತಿ ಕೇಂದ್ರದಿಂದಲೇ ನೀಡಲಾಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಇಲ್ಲಿ ಕಂಪ್ಯೂಟರ್ ಫ್ರೀ ಟ್ರೈನಿಂಗ್ಗೆ ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಅನ್ನೋದನ್ನ ನೋಡಿದ್ರೆ, ಅರ್ಜಿದಾರರು ತರಬೇತಿ ಪಡೆಯಲು ಅರ್ಜಿ ಸಲ್ಲಿಸಲು ಎರಡು ವಿಧಾನವನ್ನ ಅನುಸರಿಸಿ ಅಂತ ತಿಳಿಸ್ತಾ ಇದ್ದಾರೆ. ಅರ್ಜಿಯನ್ನ ಸಲ್ಲಿಸಬಹುದು, ಒಂದು ಆನ್ಲೈನ್ ಮುಖಾಂತರ, ಇನ್ನೊಂದು ಆಫ್ಲೈನ್ ಮುಖಾಂತರ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಆನ್ಲೈನ್ ಮುಖಾಂತರ ಇಲ್ಲಿ ಆ ಲಿಂಕ್ ಕೊಟ್ಟಿದ್ದಾರೆ, ಬಟ್ ಅದು ವರ್ಕ್ ಆಗ್ತಾ ಇಲ್ಲ. ಸೊ ದಯವಿಟ್ಟು ಆಫ್ಲೈನ್ ಮುಖಾಂತರ ನಾನು ಮೇಲೆ ತಿಳಿಸಿದ ಹಾಗೆ ಆ ಅಡ್ರೆಸ್ ನ ನೋಟ್ ಮಾಡ್ಕೊಳ್ಳಿ. ಆ ಅಡ್ರೆಸ್ಗೆ ತಾವು ಭೇಟಿ ನೀಡುವುದರ ಮೂಲಕ ಕರೆಕ್ಟ್ ಆಗಿ ಯಾವಾಗ ಒಂದು ತರಬೇತಿ ಶುರುವಾಗುವ ದಿನ ಇರುತ್ತೋ ಆ ದಿನದಂದು ತಾವು ಆ ದಾಖಲಾತಿಗಳನ್ನ ತೆಗೆದುಕೊಂಡು ಆ ವಿಳಾಸಕ್ಕೆ ಹೋಗಿ ಅಲ್ಲಿ ಜಾಯಿನ್ ಆಗ್ಬೋದು. ಅಥವಾ ಮುಂಚಿತವಾಗಿ ತಾವು ನೋಂದಣಿ ಮಾಡಿಸಲು ಈಗೊಂದು ಕೆಲ ತಿಳಿಸಿದ ಹಾಗೆ ನಂಬರ್ಗಳು ಏನ್ ಬರ್ತಾ ಇದಾವೆ ಅದನ್ನ ನೋಟ್ ಮಾಡ್ಕೊಂಡು ಆ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ತಿಳಿಸಿ, ನಾವು ಆಸಕ್ತರಿದ್ದೀವಿ ಈ ಒಂದು ತರಬೇತಿಯನ್ನ ಪಡೆಯಲು ಅಂತ ನೋಂದಣಿ ಮಾಡ್ಕೊಳ್ತಾರೆ. ಅಲ್ಲಿ ನಿಮ್ಗೆ ಸೀಟ್ ರಿಸರ್ವ್ ಆಗುತ್ತೆ. ನೆಕ್ಸ್ಟ್ ಆ ಡೇಟ್ ಯಾವಾಗ ಶುರು ಆಗುತ್ತೋ ತರಬೇತಿ, ಆ ದಿನಾಂಕದಂದು ತಾವು ಅಲ್ಲಿಗೆ ಭೇಟಿ ನೀಡಿ ವಾಸ್ತವ್ಯ ಹೂಡಿ ಈ ಒಂದು ತರಬೇತಿಯನ್ನ ಉಚಿತವಾಗಿ ಪಡೆಯಬಹುದಾಗಿದೆ.
ಸೊ ಇದಿಷ್ಟು ಈ ಒಂದು ಫ್ರೀ ಕಂಪ್ಯೂಟರ್ ತರಬೇತಿ ಬಗ್ಗೆ ಮಾಹಿತಿಯಾಗಿತ್ತು. ಇಲ್ಲಿ ಮತ್ತೊಮ್ಮೆ ದಿನಾಂಕ ನೋಡೋದಾದ್ರೆ, ಫ್ರೀ ಕಂಪ್ಯೂಟರ್ ಟ್ರೈನಿಂಗ್ ಡ್ಯೂರೇಷನ್ ಅಂದ್ರೆ ತರಬೇತಿ ಅವಧಿ ಯಾವ ರೀತಿ ಇರುತ್ತೆ ಅನ್ನೋದನ್ನ ನೋಡಿದ್ರೆ, ಉಚಿತ ಕಂಪ್ಯೂಟರ್ ಡಿ.ಟಿ.ಪಿ ತರಬೇತಿ ದಿನಾಂಕ 8 ಮೇ 2025ರಿಂದ ಆರಂಭವಾಗಿ ದಿನಾಂಕ 18 ಜೂನ್ 2025ಕ್ಕೆ ಮುಕ್ತಾಯಗೊಳ್ಳಲಿದೆ ಅಂತ ತಿಳಿಸ್ತಾ ಇದ್ದಾರೆ. ಒಟ್ಟು 45 ದಿನಗಳ ತರಬೇತಿ ಇದಾಗಿರುತ್ತದೆ ಅಂತ ತಿಳಿಸ್ತಾ ಇದ್ದಾರೆ. ಯಾವ ದಾಖಲಾತಿಗಳು ಬೇಕು ಅಂದ್ರೆ, ಅಭ್ಯರ್ಥಿ ಆಧಾರ್ ಕಾರ್ಡ್ ಪ್ರತಿ ಬೇಕು, ಬ್ಯಾಂಕ್ ಪಾಸ್ಬುಕ್ ಬೇಕು, ರೇಷನ್ ಕಾರ್ಡ್ ಪ್ರತಿ ಬೇಕು, ಮೊಬೈಲ್ ಸಂಖ್ಯೆ ಬೇಕು ಅಂತ ತಿಳಿಸ್ತಾ ಇದ್ದಾರೆ. ಇದಿಷ್ಟು ಈ ಹುದ್ದೆಗಳಿಗೆ ಸಂಬಂಧಪಟ್ಟಂತ ಹೆಚ್ಚಿನ ಮಾಹಿತಿ ಆಗಿದೆ. ಇನ್ನಷ್ಟು ಇದೇ ರೀತಿ ಮಾಹಿತಿಗಳಿಗಾಗಿ ದಯವಿಟ್ಟು karunadu vandane YouTube channel subscribe ಮಾಡೋದರ ಜೊತೆಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯಲ್ಲಿಯೂ ಸಹ ಶೇರ್ ಮಾಡಿ. ಇದರಿಂದ ನಮಗೂ ಸಹ ಪ್ರೋತ್ಸಾಹ ದೊರೆಯಲಿದೆ. ಈ ತರಬೇತಿಯಲ್ಲಿ ಯಾವೆಲ್ಲ ವಿಷಯಗಳಿಗೆ ಕುರಿತು ತಿಳಿಸಲಾಗುತ್ತೆ ಅಂದ್ರೆ, ಉಚಿತ ಕಂಪ್ಯೂಟರ್ ತರಬೇತಿಯಲ್ಲಿ ಆಯ್ಕೆಯಾದ ಅಭ್ಯರ್ಥಿಗಳಿಗೆ Corel Draw, Photoshop, page maker ಮತ್ತೆ ಬೇಸಿಕ್ ಕಂಪ್ಯೂಟರ್ ಕುರಿತು ಸಂಪೂರ್ಣ ಮಾಹಿತಿಯನ್ನ ಕಲಿಸಲಾಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ತಾವು ಯಾವ ಅಡ್ರೆಸ್ಗೆ ಇಲ್ಲಿ ತರಬೇತಿಗೆ ಭೇಟಿ ನೀಡಬೇಕು ಅನ್ನೋದನ್ನ ನೋಡೋದಾದ್ರೆ, ಇಂಡಸ್ಟ್ರಿಯಲ್ ಏರಿಯಾ, ಹೆಗಡೆ ರಸ್ತೆ, ಕುಮಟಾ, ಉತ್ತರ ಕನ್ನಡ ಜಿಲ್ಲೆ 581343. ಇಲ್ಲಿ ಮೊಬೈಲ್ ಸಂಖ್ಯೆಗಳನ್ನ ಕೊಟ್ಟಿದ್ದಾರೆ. ತಾವು ಅದನ್ನು ಸಹ ಇಲ್ಲಿ ನೋಟ್ ಮಾಡ್ಕೋಬಹುದು. ಸೊ ಇದಿಷ್ಟು ಈ ಒಂದು ತರಬೇತಿಗೆ ಸಂಬಂಧಪಟ್ಟಂತ ಮಾಹಿತಿಯಾಗಿದೆ. Thank you, thank you for watching. Have a good day.